ಸುಬ್ರಹ್ಮಣ್ಯ.
ಸರ್ ನಮಸ್ತೆ.
ನಮಸ್ತೆ ಹೇಳಿ.
ನಮಸ್ತೆ ಸರ್. ಸರ್, ನಿಮ್ದು ಕ್ಲಾಸು ನಾನು ತುಂಬಾ ದಿನದಿಂದ ತಗೋತಾ ನೋಡ್ತಾ ಇದ್ದೀನಿ.
ನಮಸ್ತೆ. ಹ್ಮ್
ಕಲರ್ ಥೆರಪಿನಲ್ಲಿ ನಂಗೆ 3 ಬಂತು, ಆಕಾಶ, ವಾಯು ಅಂಡ್ ಬೆಂಕಿ. 3 ಕ್ಲಾಸ್ ನೀವು ಮಾಡ್ಕೊಟ್ರಿ, ನಂಗೆ ತುಂಬಾ ಹೆಲ್ಪ್ ಆಯ್ತು.
ಹ್ಮ್
ಆದ್ರೆ ಜಲ ಅಂಡ್ ಭೂಮಿ ಇವೆರಡು ಕ್ಲಾಸ್ ನಂಗೆ ಮಿಸ್ ಆಗೋಯ್ತು ಸರ್. ನೀವು ಕ್ಲಾಸ್ ಕೊಡ್ಲಿಲ್ಲ, ಅಯ್ಯೋ ಅಂತ ಬೇಜಾರಾಯ್ತು ಅದು.
ಅದು ಬಂದಿದ್ದಿಲ್ಲ ಅಂತ ಬಂದಿದ್ದೆ. ನನ್ ಕ್ಲಾಸ್ ಆದ್ರೆ ನಾನ್ ಮಾಡ್ತಿದ್ದೆ ಅದಲ್ವಾ?
ಹೌದು.
ನಿಮ್ ಕ್ಲಾಸ್ ಇರುತ್ತೆ ಇನ್ ಮುಂದ. ನಾನೇನೆ ಯೂಟ್ಯೂಬ್, ನನ್ನ ಯೂಟ್ಯೂಬ್ ಅಲ್ಲಿ ಅಕ್ಯುಪ್ರೆಷರ್, ವಿನೋದ್ ಅಕ್ಯುಪ್ರೆಷರ್ ಇದೆ ಅಲ್ವಾ, ಆ ಯೂಟ್ಯೂಬ್ ಚಾನಲ್ ಅಲ್ಲಿ ನಾನೇ ರೆಗ್ಯುಲರ್ ಆಗಿ ಕ್ಲಾಸ್ ಮಾಡ್ತಾ ಹೋಗ್ತೀನಿ.
ಹಾ.
ಮುಂದೆ ಪೇಡ್ ಕ್ಲಾಸ್ ಇರುತ್ತೆ, ಫ್ರೀ ಕ್ಲಾಸ್ ಇರುತ್ತೆ, ಅಟೆಂಡ್ ಆಗಿ ಕಂಪ್ಲೀಟ್ ಕೋರ್ಸ್ ಅನ್ನ ನಾನೇ ಮುಗಿಸ್ಕೊಡ್ತೀನಿ.
Thank you sir, thank you. ಅಷ್ಟು ಹೇಳಿದ್ರೆ thank you sir.
ಆಕಾಶದಿಂದ 0 ವರೆಗೂ ನಂಬರ್ 1, ಆಕಾಶದಿಂದ 9 ಆತ್ಮ, 0 ಬ್ಲ್ಯಾಕ್, ಇಲ್ಲಿವರೆಗೂ ಕಲರ್ ಥೆರಪಿಯನ್ನ ನಿಮ್ಗೆ ಹೆಂಗ್ ಹೇಳ್ಕೊಟ್ಟೆ, ಆಕಾಶ, ವಾಯು, ಅಗ್ನಿ, ಜಲ ಅಂತೇಳಿ ಒಂದಕ್ಕೊಂದು ಒಂದಕ್ಕೊಂದು ಲಿಂಕ್ ಇರುತ್ತೆ, ಇಂಟರ್ಲಿಂಕ್.
ಹಾ. ಹಾ.
ಆ ಇಂಟರ್ಲಿಂಕ್ ಅನ್ನ ವಿತ್ ಪ್ರಾಕ್ಟಿಕಲ್ ತಗೊಂಡೋದ್ರೆ, ಆ ಪ್ರಾಕ್ಟಿಕಲ್ ತಗೊಂಡೋದಾಗ ಏನಾಗುತ್ತೆ, ಜಾಸ್ತಿ ಕಲಿತೀರಾ.
ಹ್ಮ್.
ಕಲ್ತ ನಂತರ ಅವತ್ತಿಂದನೂ ಅವತ್ತೇ ಪೇಷಂಟ್ಗೆ, ನಿಮ್ಗೆ ಅಥವಾ ನಿಮ್ಮ ಮನೆಯವರಿಗೆ ಯಾರಿಗೂ ಅಪ್ಲೈ ಮಾಡೋದ್ರಿಂದ ಏನಾಗುತ್ತಾ, ಜಾಸ್ತಿ ಕಲಿತೀರಾ
ಹೌದು ಹೌದು ಹೌದು. ಇಲ್ಲ ಸರ್, ಇಲ್ಲಿ ಎಲ್ಲಾರು ಒಂದ್ ಸ್ವಲ್ಪ ಅಕ್ಕಪಕ್ಕದವ್ರಿಗೆ ಟ್ರೈ ಮಾಡ್ತಾ ಇದ್ದೀನಿ, ಹಾಕಿ ಹಾಕಿ ಇದ್ ಮಾಡ್ತಾ ಇದ್ದೀನಿ.
ಅಲ್ವಾ? ಎಲ್ಲಿರೋ ತಾವು?
ಸರ್, ನಾನು Mysuru district, KR Nagar.
Mysuru district, KR Nagar. Yes, okay. ನಿಮ್ಗೆ ಎಷ್ಟು ಮಂದಿ ಪರಿಚಯ ಇರ್ತಾರಲ್ವ, ಎಲ್ಲರಿಗೂ ಹೀಲಿಂಗ್ ಕೊಡ್ತಾ ಹೋಗಿ.
Yes sir.
ಹೀಲಿಂಗ್ ಕೊಡೋದ್ರಿಂದ ನಿಮ್ಮ ಹತ್ರನೂ ಹೀಲಿಂಗ್ ಪವರ್ ಬರುತ್ತೆ, ಅವರು ಗುಣಮುಖ ಆಗ್ತಾ ಹೋಗ್ತಾರೆ. ನೀವ್ ಎಷ್ಟು ಕಲ್ತಿರ್ತೀರಾ, ಸುಮ್ನೆ ABCD ಕಲ್ತಿದ್ದೀರಾ ಅಷ್ಟೇನೆ ಮಾಡಿ. ನಿಮ್ಗೆ ಎಷ್ಟು ಗೊತ್ತಲ್ವೋ ಅಷ್ಟೇ ಟ್ರೀಟ್ಮೆಂಟ್ ಮಾಡಿ.
ಹಾ.
ಅದು ನಂಬಿಕೆಯಿಂದ ಮಾಡಿ, ಪಕ್ಕ ವರ್ಕ್ ಆಗತ್ತೆ.
ಹಾ ಹಾ ಸರ್, ಆಮೇಲೆ ಇನ್ನೊಂದು.
ಇದು ವರ್ಕ್ ಆಗುತ್ತೆ ಅಂತ ಹಾಕೋದ್ರಿಂದ ವರ್ಕ್ ಆಗೇ ಆಗುತ್ತೆ, ಮಾಡ್ತಾ ಹೋಗಿ.
Okay sir. Sir, ಆಮೇಲೆ ಇನ್ನೊಂದು, ನಂಗೆ ಲೆಫ್ಟ್ ಕಣ್ಣಲ್ಲಿ ನೀರ್ ತುಂಬ್ಕೊಬಿಟ್ಟಿದೆ ಸರ್. ಅದು ಏನಾದ್ರು ಓದಕ್ಕೆ ಹೋದ್ರೆ ಪರ್ಟಿಕ್ಯುಲರ್ ಪಾಯಿಂಟ್ ಅಕ್ಷರ ನಂಗೆ ಕಾಣಲ್ಲ, ಇನ್ ಮಿಕ್ಕಿದೆಲ್ಲ ಸುತ್ತ ಇರೋದೆಲ್ಲ ಕಾಣುತ್ತೆ, ಅದೊಂದು ಕಾಣ್ತಾ ಇಲ್ಲ.
ಹ್ಮ್ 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 ಹ್ಮ್
ಹಂಗಾಗಿ ಬೆಳಗ್ಗೆ ಕ್ಲಾಸಿಂದ ನಾನು ನಿಮ್ದು ಕ್ಲಾಸಲ್ಲಿ ನೋಡ್ತಾ ಇದ್ದೀನಿ. ಬಟ್
ಬೆಳಗ್ಗೆ ಕ್ಲಾಸ್ ನಿಮ್ಗೆ ಮಾಡಿದಂಗಿದೆ ಅದು ಅಲ್ವಾ?
ಹೌದು ಸರ್, ಅವರು ಇದಕ್ಕೆ ಹಾಸ್ಪಿಟಲ್ ಕೇಳಿದ್ರೆ ನೀರ್ ತುಂಬ್ಕೊಬಿಟ್ಟಿದೆ, ಅದನ್ನ ಇಂಜೆಕ್ಷನ್ ಕೊಟ್ಟು ಡ್ರೈ ಮಾಡ್ಬೇಕು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ.
ಎಸ್, ನಾನು ಇವತ್ತು 11:30ಗೆ ಹೇಳಿರುವ ಕ್ಲಾಸನ್ನ ಜಸ್ಟ್ 7 ಡೇಸ್ ನಾ ಹೇಳಿದಂಗೆ ಮಾಡ್ತಾ ಬನ್ನಿ. 7 ದಿನಗಳ ಕಾಲ ಮಾಡಿ, 8ನೇ ದಿನಕ್ಕೆ ಎಷ್ಟೋ ಇಂಪ್ರೂವ್ಮೆಂಟ್ ಕಾಣುತ್ತೆ ನಿಮ್ಗೆ.
ಹಾ, ಓಕೆ. ಹ್ಮ್.
ಅದು ಅಸಂಪ್ಷನ್ ಮಾಡ ನಿಮ್ಗೇನೆ ಅದು ಊಹೆ ಮಾಡ್ಕೊಳಕ್ ಆಗಲ್ಲ, ಅಷ್ಟು Improvement ಕಾಣುತ್ತೆ.
Okay sir.
ಆ ಎಕ್ಸರ್ಸೈಸ್ ಅನ್ನ ಸಾಧ್ಯ ಆದ್ರೆ ನೀವು ಮಾರ್ನಿಂಗು ಮಾಡಿ, ಈವ್ನಿಂಗು ಮಾಡಿ.
ಸರ್, ನಂಗೆ ರೈಟ್ ಕಣ್ಣು ಒಂದ್ರಲ್ಲೇ ನೋಡಿದ್ರೆ ಬ್ರೈಟ್ನೆಸ್ ಇರುತ್ತೆ, ಲೆಫ್ಟ್ ಕಣ್ಗೆ ಬ್ರೈಟ್ನೆಸ್ ಕಡಿಮೆ ಕಂಪೇರ್ ಮಾಡಿದ್ರೆ ಎರಡಕ್ಕೂ.
ಅದೇ ಲೆಫ್ಟ್ ಅಲ್ಲಿ ಬ್ರೈಟ್ನೆಸ್ ಕಮ್ಮಿ ಆಗಿದೆ ಅಂದ್ರೆ, ಇಲ್ಲಿ ಲೆಫ್ಟ್ ಅಂದ್ರೆ ಕೋಲ್ಡ್ ಅಂತ ಹೇಳ್ತೀವಿ ನಾವು ಅಕ್ಯುಪಂಚರ್ ಅಲ್ಲಿ, ರೈಟ್ ಅಂದ್ರೆ ಹೀಟ್ ಅಂತ ಹೇಳ್ತೀವಿ. ಇವಾಗ ಲೆಫ್ಟ್ ಕಣ್ಣಲ್ಲಿ ತೊಂದರೆ ಬರ್ತಾ ಇದೆ ಅಂದ್ರೆ ನಿಮ್ಗೆ ಪಕ್ಕ ಕೋಲ್ಡ್ ಎನರ್ಜಿ ಇನ್ಕ್ರೀಸ್ ಆಗಿದೆ ಅಂತ ಹೇಳಿ ಅರ್ಥ.
ಓಕೆ ಸರ್. ಸರ್, ಆಮೇಲೆ ಇನ್ನೊಂದು, ನಮ್ಮ ಮಿಸ್ಸಸ್ಗೆ ಗರ್ಭಕೋಶದಲ್ಲಿ ಗೆಡ್ಡೆ ಇದೆ ಸರ್, 2.75 ಇದೆ ಸೈಜು.
ಅಲ್ವಾ? ಎಸ್.
ಅದು ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ರೈಟ್ ಹ್ಯಾಂಡ್ಗೆ ನಾನು ಆರೆಂಜು ಅಂಡ್ ಡಾರ್ಕ್ ಬ್ಲೂ ಹಾಕಿದ್ದೀನಿ ಯಾವ್ದೋ ಹೆಬ್ಬೆಟ್ಗೆ. ಅಷ್ಟ್ ಮಾಡಿದೀನಿ, ಬಟ್ ಏನು ಇಂಪ್ರೂವ್ಮೆಂಟ್ ಕಾಣಿಸ್ತಾ ಇಲ್ಲ ಸರ್.
ಲೆಫ್ಟ್ ಹ್ಯಾಂಡ್ ತಂಬಿಗೆ, ಲೆಫ್ಟ್ ಹ್ಯಾಂಡ್ ತಂಬಿಗೆ ಈ ಒಂದೇ ಜಾಯಿಂಟ್ ಇದೆ ಅಲ್ವಾ, ಇಲ್ಲಿ ನಂಬರ್ 1 ಡಾರ್ಕ್ ಬ್ಲೂ ಕಲರ್ ಅಲ್ಲಿ, ನಂಬರ್ 1 ಕಡು ನೀಲಿ ಕಲರ್ ಅಲ್ಲಿ ಬರೀರಿ.
ಹೌದು.
Number 1 dark blue.
Okay.
15 ದಿನ ಬರೀರಿ. Number 1 dark blue colour left hand thumb first ಜಾಯಿಂಟ್ಗೆ
Left hand. Okay sir.
1 ಅನ್ನ ಬರೀರಿ.
Okay sir, thank you sir. Sir, ನಿಮ್ದು ಕ್ಲಾಸು ತುಂಬಾ ಚೆನ್ನಾಗಿ ಬರ್ತಾ ಇದೆ. ನಾವು ನೋಡ್ತಾ ಇದ್ದಷ್ಟು ನಮ್ಗೆ ಬರ್ಕೊಳ್ಳೋದ್ಕಿಂತ ಮೈಂಡ್ ಅಲ್ಲಿ ಬರ್ಕೊಂಡ್ರೆ ಬೆಸ್ಟ್ ಅಂತ ಅಂದ್ಬಿಟ್ಟಿದ್ದೇನೆ. ನೀವ್ ಹೇಳ್ದಂಗೆ ಹೇಳ್ದಂಗೆ ಕೇಳ್ದಂಗೆ ಕೇಳ್ದಂಗೆ ಮೈಂಡ್ ಅಲ್ಲಿ ನನ್ಗೆ ನೆನಪಾಗ್ತಾ ಇದೆ. ಆ ರೀತಿ ಮಾಡ್ತಾ ಇದ್ದೀನಿ.
ಎಸ್, ಎಲ್ಲರಿಗೂ ಹೇಳೋದಿಷ್ಟೇನೆ, ನಾನ್ ಕ್ಲಾಸ್ ಮಾಡ್ಬೇಕಪ್ಪ ಅಂದ್ರೆ ನಾನು ಯಾವ್ದು PPT use ಮಾಡಲ್ಲ ಅಲ್ವಾ, ಹಾಗಾಗಿ ನಾನ್ ಕ್ಲಾಸ್ ಮಾಡ್ಬೇಕಾದ್ರೆ ನೀವು ಯಾರು ಬರ್ಕೋಬೇಡಿ, ಹೌದಲ್ವಾ?
ಹೌದು ಹೌದು
PPT use ಮಾಡಂಗಿದ್ರೆ ಏನೋ ಬರ್ಕೊಂತೀರಾ, ಅಲ್ಲಿರೋದನ್ನ ಹೇಳ್ತಾ ಇರ್ತಾರೆ, ಬರ್ಕೊಂತಾ ಇರ್ತೀರಾ. ನಾನು ವಿತೌಟ್ PPT ಹೇಳ್ತೇನೆ ನಿಮ್ಗೆ.
ಹೌದು
ವಿತೌಟ್ PPT ಯಾಕೆ ಹೇಳ್ತೇನೆ ಅಂದ್ರೆ ಒಂದು ಕತಿ ರೂಪದಲ್ಲಿ ಹೇಳ್ಬೇಕು ಅಂತ ಬಂದಿರ್ತೇನೆ. PPT ಇತ್ತಂದ್ರೆ A B C D E F G H ಅಂತ ಹೇಳ್ಕೊಂಡು ಹೋಗ್ಬಿಡ್ತೇನೆ. ವಿತೌಟ್ PPT ಹೇಳಿದಾಗ ಏನಾಗುತ್ತೆ, ಎ ಇಂದ ಬಿ ಗೆ ಹೆಂಗ್ ಹೋಗ್ಬೇಕು, ಬಿ ಇಂದ ಸಿ ಗೆ ಹೆಂಗ್ ಹೋಗ್ಬೇಕು, ಈ ತರ ಹೇಳಿದಾಗ ಏನಾಗುತ್ತೆ, ಈ ಕತಿ ರೂಪದಾಗ ಹೇಳಿದಾಗ, ಒಂದು ಸ್ಟೋರಿ ರೂಪದಾಗ ಹೇಳಿದಾಗ ಏನಾಗುತ್ತೆ, ಇದು ನೆನ್ಪುಳಿಯುತ್ತೆ, ಹೌದಲ್ವಾ?
ಹೌದು.
ನಾನ್ ನೋಡಿ ಸ್ಟೋರಿಯನ್ನ ನನ್ ಬಾಯಲ್ಲಿ ಹೇಳೋದಕ್ಕೂ ಬೇರೆ ಆಗುತ್ತೆ, ಅದನ್ನ ಓದ್ ಹೇಳೋದಕ್ಕೂ ಬೇರೆ ಆಗುತ್ತೆ, ಹೌದಲ್ವಾ?
ಹೌದು.
ಹಾಗಾಗಿ ನೀವು ನೆಕ್ಸ್ಟ್ ಮತ್ತೆ ರೆಕಾರ್ಡಿಂಗ್ ಅನ್ನ ಇನ್ನೊಂದ್ಸಲ ಕೇಳ್ತಿರ್ತೀರಲ್ವಾ, ಅವಾಗ ಬೇಕಾದ್ರೆ ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬರ್ಕೊಳ್ಳಿ, ಹೌದಾ?
ಎಸ್ ಎಸ್.
ನಾನ್ ಕ್ಲಾಸ್ ಮಾಡುವಾಗ ನೀವು ಬರ್ಕೊಂಡ್ಬಿಟ್ರೆ ಅಂದ್ರೆ ನಾನ್ ಕನೆಕ್ಟಿವಿಟಿ ಇಡ್ತಾ ಇರ್ತೇನೆ. 1 ಆಗೋಣ 2, 2 ಆಗೋಣ 3, 1 ಆದ್ಮೇಲೆ 2 ಯಾಕೆ ಬರುತ್ತೆ, ಆಕಾಶ ಆದ್ಮೇಲೆ ವಾಯು ಯಾಕೆ ಬರುತ್ತೆ, ವಾಯು ಆದ್ಮೇಲೆ ಅಗ್ನಿ ಯಾಕೆ ಬರುತ್ತೆ ಅಂತ ಇಂಟರ್ಲಿಂಕ್ ಕೊಡ್ತಾ ಇರ್ತೇನೆ.
ಹೌದು
ನೀವು ಬರ್ಕೋವಾಗ ಏನಾಗ್ಬಿಡುತ್ತೆ, ಆ ಬರ್ಕೋ ಕಡೆ ಗಮನ ಹೋಗ್ಬಿಟ್ಟು ಆ ಇಂಟರ್ಲಿಂಕ್ ಮರ್ತ್ ಬಿಡ್ತೀರಾ,
ಹೌದು. ನೆಕ್ಸ್ಟ್ ಇದು ಮಿಸ್ ಆಗೋದು.
ಮಿಸ್ ಆಗ್ಬಿಡುತ್ತೆ. ಏನಪ್ಪಾ ಆಕಾಶ ಅಂದ್ರು ವಾಯು ಅಂದ್ರು, ಇಲ್ಲಿ ಪರ್ಪಲ್ ಅಂದ್ರು, ಇಲ್ಲಿ ಡಾರ್ಕ್ ಬ್ಲೂ ಕಲರ್ ಅಂದ್ರು, ಕನ್ಫ್ಯೂಸ್ ಆಗಕ್ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಹೇಳುವಾಗ ಬರ್ಕೋಬೇಡಿ. ಮ್ಯಾಥಮೆಟಿಕ್ಸ್ ಟೀಚರ್ ಹೇಳ್ತಿರ್ತಾರೆ, ನಾ ಲೆಕ್ಕ ಪೂರ್ತಿ ಮಾಡುವವರೆಗೂ ಬರ್ಕೋಬೇಡ, ಸುಮ್ನೆ ನೋಡ್ಬೇಕು. ನಮ್ ಟೀಚರ್ ಅದೇ ಹೇಳ್ತಿದ್ರು, ಮ್ಯಾಟ್ರಿಕ್ಸ್ ಹೇಳ್ತಿದ್ರು. ನಾನು ಸೈನ್ಸ್ ಸ್ಟೂಡೆಂಟ್, ಮ್ಯಾಟ್ರಿಕ್ಸ್ ಹೇಳ್ಬೇಕಾದ್ರೆ ಯಾರಾದ್ರೂ ಬರ್ಕೊಂಡ್ರೆ ಎದ್ ನಿಲ್ಸ್ಬಿಡೋರು.
ಬರಿತಾ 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 ಸ್ಟಾಪ್ ಮಾಡ್ಬಿಟ್ಟು ಹಿಂಗೆ ಹಿಂಗ್ ನೋಡ್ಬಿಡಾರು.
ಹೌದು ಹೌದು.
ಯಾರು ಬರ್ಕೊಂತ ಇರ್ತಾರಲ್ಲ, ನೀ ಎದ್ದೇಳಪ್ಪ. ನಾಲ್ಕ್ ಜನ ಬರ್ಕೊಂತಿದ್ರೆ ಎದ್ ಎದ್ ಯಾಕಂದ್ರೆ ಅವರು ಒಂದು ಟ್ರಿಕ್ ಅಲ್ಲಿ ಹೇಳ್ತಿದ್ರು, 1 - 2 2 + 1 ಮ್ಯಾಟ್ರಿಕ್ಸ್ ಅಲ್ಲಿ ಈ ತರ ಬರುತ್ತೆ. ಒಂದ್ 3-4 ಪೇಜ್ ಒಂದೇ ಒಂದು ನಾಲ್ಕು ವರ್ಡ್ ಇದ್ದೋ ಕ್ವಶನ್ಗೆ 4 ಪೇಜ್ ಆನ್ಸರ್ ಮಾಡೋದಿರುತ್ತೆ. ಅದನ್ನ ಲಾಜಿಕ್ ತಿಳ್ಕೊಬೇಕು. ಸುಮ್ನೆ ಆ ಬೋರ್ಡ್ ಮೇಲೆ ಬರೋದಿರೋದನ್ನ ನೀವು ಬರ್ಕೊಂಡ್ರೆ ಅಂದ್ರೆ ಲಾಜಿಕ್ ತಿಳಿಯಲ್ಲ. ನಾಳೆ ಏನಾಗುತ್ತೆ, 1 + 1 = 2 ಒಂದ್ ಗಟ್ಟಿ ಹೊಡಿತೀರಾ, 1 + 1 = 2 ಯಾಕಂತೇಳಿ ಕಲಿಯಲ್ಲ, ಹೌದಾ?
ಹೌದು. ಹೌದು.
ಹಾಗಾಗಿ ನಾನ್ ಕ್ಲಾಸ್ ಮಾಡುವಾಗ ಎಲ್ಲರೂ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಬರ್ಕೋಬೇಡಿ.
ಹೌದು.
ಯಾಕಪ್ಪ ಅಂತಂದ್ರೆ ನಾನ್ ಯಾವುದೇ PPT ತಗೊಂಡ್ ಬರಲ್ಲ.
ಹೌದು.
ನನ್ ಬಾಯಿನೇ ನನ್ PPT, ನನ್ ಕೈನೇ ನನ್ PPT, ನನ್ ಮೂವತ್ತಿನೇ ನನ್ PPT. ಯಾಕಂದ್ರೆ ನನ್ಗೆ ಗೊತ್ತು, PPT use ಮಾಡಿ ಕೂಡ ಕ್ಲಾಸ್ ಹೇಳಿದೀನಿ, ವಿತೌಟ್ ಹೇಳಿದ್ದೀನಿ.
100
ವಿತೌಟ್ ಹೇಳಿದಾಗ ನಿಮ್ ತಲೆಯೆಲ್ಲ ಕೂತ್ಕೊಳ್ಳುತ್ತೆ.
100. ಹೌದು.
PPT ತಂದು ಇಟ್ಬಿಟ್ಟೆ ಮುಂದೆ ಅಂತಂದ್ರೆ ಅದನ್ನೇ ನೋಡ್ಕೊಂತೀರಾ, ಏನು ಗೊತ್ತಾಗಲ್ಲ ಅಲ್ವಾ?
ಹೌದು. ಹೌದು. ಹೌದು.
ಹಾಗಾಗಿ ಸಾಧ್ಯ ಆದಷ್ಟು ಕ್ಲಾಸನ್ನ ಲೈವ್ ಅಲ್ಲಿ ಕೇಳಿ, ಬರ್ಕೋಬೇಡಿ. ಆಮೇಲೆ ರೆಕಾರ್ಡಿಂಗ್ ಮತ್ತೆ ಕೊಡ್ತೀವಿ ಅಲ್ವಾ, ಅವಾಗ ಬರ್ಕೊಳ್ಳಿ.
ಹೌದು. ಸರ್, ನಾನು 2025, sir, ನಾನು 2025 TM student.
Okay sir, thank you. ಹೌದಾ?
ಹಾ, ಹೌದು sir.
Okay sir, okay okay,
Okay, thank you sir, thank you.
thank you sir.